ಸಾಹೇಬ್ ಅಂಬೇಡ್ಕರ್ಗೆ ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಮುದಿಗೆರೆ ಗ್ರಾಮ ಪಂಚಾಯತಿಯನ್ನು ಮುದಿಗೆರೆಯಲ್ಲಿ ತೆರೆಯಲೇಬೇಕು.
ತೆರಳಬೇಕು, ತೆರಳಬೇಕು.
ಮುದಿಗೆರೆ ಗ್ರಾಮ ಪಂಚಾಯತಿಯನ್ನು ಮುದಿಗೆರೆಯಲ್ಲಿ ತೆರೆಯಲೇಬೇಕು.
ತೆರಳಬೇಕು, ತೆರಳಬೇಕು.
ಬೇಕೇ ಬೇಕು.
ಪಂಚಾಯತಿ ಬೇಕು.
ಬೇಕೇ ಬೇಕು.
ಪಂಚಾಯತಿ ಬೇಕು.
ಆತ್ಮೀಯ ಬಂಧುಗಳೇ, ಇವತ್ತು ಹದಿನೈದನೇ ದಿನದ ಹೋರಾಟವನ್ನ ನಾವು ಇಲ್ಲಿ ತಾಲೂಕು ಪಂಚಾಯತಿ ಆವರಣದಲ್ಲಿ ಮುಂದುವರಿಸ್ತಾ ಇದ್ದೀವಿ. ಮುದಿಗೆರೆ ಗ್ರಾಮದಲ್ಲಿ ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನು ತೆರೀಬೇಕು, ಅವರಿಗೆ ಸಿಗಬೇಕಾಗಿರ್ತಕ್ಕಂಥ ಸಂವಿಧಾನಬದ್ಧ ಹಕ್ಕನ್ನ ಕೊಡಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದೇ ಸಲುವಾಗಿ ಮೊನ್ನೆ ಇಪ್ಪತ್ತ ಒಂದನೇ ತಾರೀಕು ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಸೂಚನೆಯಂತೆ ಮಜರಾಗಡ್ಡೂರು ಗ್ರಾಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಒಂದು ವಿಶೇಷ ಗ್ರಾಮ ಸಭೆ ಅಂತ ಒಂದು ಸಭೆಯನ್ನ ಏರ್ಪಾಡು ಮಾಡಿತ್ತು. ನಾವೆಲ್ಲ ಮುಖಂಡರು ಕೂಡ ಆ ಒಂದು ಸಭೆಯನ್ನು ನೋಡಬೇಕು ಅಂತ ನಾವು ಕೂಡ ಭಾಗವಹಿಸಿದ್ವಿ. ಮತ್ತು ಆ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಮುದಿಗೆರೆ ಗ್ರಾಮಸ್ಥರು ಹಾಗೂ ಇತರೆ ಕೆಲವು ಜಾತ್ಯತೀತ ನಾಯಕರೆಲ್ಲ ಕೂಡ ಮುಖಂಡರು ಕೂಡ ಅಲ್ಲಿ ಭಾಗವಹಿಸಿದ್ವಿ. ಆ ವಿಶೇಷ ಗ್ರಾಮ ಸಭೆ ಯಾವ ರೀತಿ ಇತ್ತು ಅಂದ್ರೆ, ಜಾತೀಯತೆಗೆ ಪ್ರಚೋದನೆಯನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಅಥವಾ ದಲಿತ ವಿರೋಧಿಗಳಾಗಿ ಅದನ್ನ ಬೆಂಬಲಿಸ್ತಕ್ಕಂಥ ನಿಟ್ಟಿನಲ್ಲಿ ಮತ್ತು ದಲಿತರನ್ನ ಮೂಲೆ ಗುಂಪು ಮಾಡುವ ತೀರ್ಮಾನವನ್ನ ಎತ್ತಿ ಹಿಡಿಯತಕ್ಕಂಥ ವಿಚಾರದಲ್ಲಿ ಅವರೆಲ್ಲ ಕೂಡ ಸಿದ್ಧತೆ ಸಿದ್ಧತೆ ನಡೆಸ್ಕೊಂಡು ಬಂದಿದ್ರು. ಸುಮಾರು ಹದಿನೈದು ಹದಿನಾರು ಹಳ್ಳಿಗಳ ಕೆಲವು ಜನ, ಆ ಹದಿನೈದು ಹದಿನಾರು ಹಳ್ಳಿಯಿಂದ ನಂಬರ್ ಆಫ್ ಹೆಡ್ಸ್ ಅಷ್ಟೇ ಬಂದಿದ್ದು. ಆದ್ರೆ ಆ ಮುಖಂಡರ ಆ ಭಾಗದಲ್ಲಿ ಇರ್ತಕ್ಕಂಥ ಕೆಲವು ಸದಸ್ಯರು ಮೇಲ್ವರ್ಗದವರು ಏನ್ ಮಾಡ್ತಾರೆ ಅಂದ್ರೆ, ಆಂಧ್ರ ಪ್ರದೇಶಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಕೆಲವು ಊರುಗಳಿಂದ ಜನರನ್ನು ಕರ್ಕೊಂಡು ಬಂದು ಅಲ್ಲಿ ಆ ತಮ್ಮ ಬೆಂಬಲವನ್ನ ಸೂಚಿಸ್ಲಿಕ್ಕೆ ಮತ್ತು ಮುದಿಗೆರೆಗೆ ಗ್ರಾಮ ಪಂಚಾಯಿತಿ ಬೇಡ ಅನ್ನೋ ತೀರ್ಮಾನವನ್ನ ಅವರು ಅಲ್ಲಿ ಸಾಬೀತುಪಡಿಸ್ಲಿಕ್ಕೆ ಬೇರೆ ಬೇರೆ ಕಡೆಯಿಂದ ಜನರನ್ನ ಕರ್ಕೊಂಬಂದಲ್ಲಿ ಅವ್ರಿಗೇನು ಆಮಿಷ ಆಸೆ ಆಮಿಷಗಳನ್ನು ಒಡ್ಡಿ ಅಲ್ಲಿ ಜನರನ್ನ ಕರ್ಕೊಂಬಂದು ಅಲ್ಲಿ ವೋಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ಒಂದು. ಎರಡನೇದಾಗಿ, ಈಗಾಗಲೇ ನಮ್ಮ ವಿಜಯಣ್ಣವರು ಹೇಳ್ದಂಗೆ ಕೆಲವು ವಾಟರ್ ಮ್ಯಾನ್ಗಳನ್ನ ಉಪಯೋಗಿಸ್ಕೊಂಡು ಆ ಭಾಗದಲ್ಲಿ ಇರ್ತಕ್ಕಂಥ ಸವರ್ಣೀಯ ಆ ಏನು ಗ್ರಾ ಗ್ರಾಮ ಪಂಚಾಯತಿ ಸದಸ್ಯರು ಸಹ ನಾಯಕರನ್ನ ಉಪಯೋಗಿಸ್ಕೊಂಡು ಆ ಊರುಗಳಲ್ಲಿ ಹೋಗಿ ತಾವು ಯಾವುದೇ ಕಾರಣಕ್ಕೂ ಕೂಡ ಮುದಿಗೆರೆಗೆ ಗ್ರಾಮ ಪಂಚಾಯತಿ ಬೇಕು ಅಂತ ಯಾರು ಕೂಡ ಕೇಳಬಾರ್ದು, ನೀವೆಲ್ಲ ಕೂಡ ಮಜ್ರನಗಡ್ಡೂರಿನಲ್ಲೇ ಇರಬೇಕು ಅಂತ ನೀವು ವಾದ ಮಾಡ್ಬೇಕು ಅಂತ ಹೇಳಿ ಅವ್ರಿಗೂ ಏನೋ ದುಡ್ಡು ಕಾಸು ಆಮಿಷ ಒಡ್ಡಿ ಕೆಲವನ್ನ ಕರ್ಕೊಂಡ್ ಬಂದಿದ್ರು. ಸರಿ, ನಾವು ಕೂಡ ಇದನ್ನೆಲ್ಲ ಕೂಡ ಗಮನಿಸ್ತಾ ಇದ್ವಿ. ಆಗಾಗ್ಲೇ ತೊಂಬತ್ತು ಚಿಲ್ಲರೆ ವೋಟಿಂಗ್ ಆಗಿತ್ತು ನಮ್ಮ ಮುದಿಗೆರೆ ಕಡೆಗೆ, ತೊಂಬತ್ತ ಒಂದು ತೊಂಬತ್ತೈದು ಆಗಿತ್ತು ವೋಟಿಂಗ್ ಆಗಿತ್ತು. ಅವ್ರ ಕಡೆದು ನೂರ್ ಚ- ನೂರು ಓಟ್ ಏನೋ ಆಗಿತ್ತು. ನಮ್ದು ಇನ್ನ ನಾನೂರು ಜನ ಇದ್ದು ವೋಟ್ ಮಾಡ್ತಕ್ಕಂಥ ನಾನೂರ ನಾನೂರು ಜನ ಇತ್ತು ನಮ್ಮವರು ಎಲ್ಲ ವೋಟ್ ಮಾಡ್ಬೇಕಾಗಿದ್ದವ್ರು. ಬಟ್ ನಮಗೆ ಯಾಕೋ ಆ ವ್ಯವಸ್ಥೆ ಸರಿ ಅನ್ಸ್ಲಿಲ್ಲ. ಅಲ್ಲಿ ಅವರು ತೆಗೆದುಕೊಂಡಿರ್ತಕ್ಕಂತ ಒಂದು ನಿರ್ಧಾರ ಮತ್ತು ಅವರು ನಡ್ಕೊಳ್ತಾ ಇದ್ದಂತ ರೀತಿ ಏನು ಅಸ್ಪೃಶ್ಯತೆ ವಿರೋಧವನ್ನ ಎತ್ತಿ ತೋರಿಸ್ತಾ ಇತ್ತು ಮತ್ತು ದಲಿತ ವಿರೋಧಿ ಧೋರಣೆಯನ್ನ ತೋರಿಸ್ತಾ ಇತ್ತು. ದಲಿತರನ್ನ ತುಳಿಯೋ ನಿಟ್ಟಿನಲ್ಲಿ ಈ ಮಟ್ಟಕ್ಕೆ ಕೂಡ ಈಗ ಸಮಾಜವನ್ನ ಪ್ರೇರೇಪಣೆ ಆ, ಮಾಡ್ತಾರ, ದಲಿತರ ವಿಚಾರದಲ್ಲಿ ಈ ರೀತಿಯ ಕೂಡ ತೀರ್ಮಾನಗಳಾಗ್ತಾವ ಅಂತ ನಮ್ಗೆ ಯಾವಾಗ ಅನಿಸ್ತೋ ಅವಾಗ ನಾವು ನಾವೀ ಸಭೆಯನ್ನೇ ಇದ್ ಮಾಡೋದು ಬೇಡ, ಗ್ರಾಮಸ್ಥರೆಲ್ಲ ತೀರ್ಮಾನ ತೆಗೆದುಕೊಂಡು ನಾವಿಲ್ಲಿ ಬೇಡ, ಈ ಸಭೆಯನ್ನ ಬಹಿಷ್ಕಾರ ಮಾಡೋಣ ಅಂತೇಳಿ ಅವತ್ತು ಸಭೆಯನ್ನ ಬಹಿಷ್ಕಾರ ಮಾಡಿ ಬಂದಿದ್ದೀವಿ. ಆ ಸಭೆಗೆ ಅವತ್ತೇ ನಾವು ಆಕ್ಷೇಪಣೆ ಕೊಡ್ಬೇಕು ಅನ್ಕೊಂಡಿದ್ವಿ. ತಾಲೂಕು ಪಂಚಾಯತಿ ಇ ಅವರು ಬರ್ಲಿಲ್ಲ ಅವತ್ತು. ಅವತ್ತು ನಾವು ಸುಮಾರಷ್ಟು ರಾ- ರಾತ್ರಿಯವರು ಕೂಡ ಕಾದಿದ್ವಿ, ಬರ್ಲಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಆಕ್ಷೇಪಣೆಯನ್ನು ಕೊಟ್ಟಿದ್ದೀವಿ. ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ, ಮಾನ್ಯ ಜಿಲ್ಲಾಧಿಕಾರಿ ತಾವೇನಾದ್ರೂ ವಿಶೇಷ ಗ್ರಾಮ ಸಭೆಯನ್ನ ಮಾಡೋದಾದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಗ್ರಾಮ ಸಭೆಯನ್ನ ಮಾಡಿ. ಆ ಗ್ರಾಮ ಸಭೆಗೆ ಬರ್ತಕ್ಕಂತ ಏನು ಆ ಭಾಗದಲ್ಲಿ ಇರ್ತಕ್ಕಂತ ನಾ- ಸಾರ್ವಜನಿಕ ನಾಗರಿಕರಿದ್ದಾರೆ, ಅವರೆಲ್ಲ ಕೂಡ ಕಂಪಲ್ಸರಿ ಅವರ ಆಧಾರ್ ಕಾರ್ಡ್ ಅನ್ನು ತೆಗೆದುಕೊಂಡು ಬರ್ಬೇಕು. ಬೇರೆ ಊರುಗಳಿಂದ ಬಂದು ತಮ್ಮ ಬೆಂಬಲವನ್ನ ತಮ್ಮ ಆ, ಏನದು ಆ ಪಾಳೆಗಾರಿಕೆ ಅಂತ ಇದ್ರು ಹಿಂದ್ಗಡೆ, ಹಿಂದಿನ ಕಾಲದಲ್ಲಿ ಪಾಳೆಗಾರಿಕೆಗಳನ್ನ ತೋರಿಸ್ಕೊಳ್ಳಿಕ್ಕೆ ಅಲ್ಲಿ ಅವಕಾಶ ಇಲ್ಲ. ನಮ್ಗಾದ್ರೂ ಕೂಡ ಎಲ್ಲ ಒಂದ್ ಕಡೆ ನಾವಿನ್ನ ಪ್ರಜಾಪ್ರಭುತ್ವದಲ್ಲಿ ಇದ್ದೀವಾ ಅಥವಾ ನಾವು ಬೇರೆ ಎಲ್ಲಾದ್ರೂ ಇದ್ದೀವಾ ಅಂತ ನಮ್ಗೆ ಆದ್ರೂ ಕೂಡ ನಮ್ಮ ನಾಯಕರಿಗೆಲ್ಲ ಕೂಡ ಅದು ಆ, ನೋವಾಯ್ತು. ಮತ್ತು ಆ ಆ ಗ್ರಾಮಸ್ಥರಿಗೂ ಕೂಡ ಏನಪ್ಪ ಈ ತರ ಇದಾರಲ್ಲ ಜನ, ಯಾಕೆ ಈ ರೀತಿಯ ದಲಿತ ವಿರೋಧಿ ಧೋರಣೆಗೆ ಇವ್ರು ಯಾಕೆ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ನಾನು ಈ ಮೀಡಿಯಾ ಮುಖಾಂತರ ನಾನು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ರಿ. ಈಗಾಗಲೇ ನಾವು ಸರ್ವೇಶ್ ಅವರಿಗೆ ಆಕ್ಷೇಪಣೆಯನ್ನು ಕೊಟ್ಟಿದ್ದೀವಿ, ಇ ಅವರಿಗೆ.
ಜಿಲ್ಲಾಧಿಕಾರಿಗಳು ಇದನ್ನು ಮುತುವರ್ಜಿ ವಹಿಸಬೇಕು. ಮುತುವರ್ಜಿ ವಹಿಸಿ ಅಲ್ಲಿ ಏನು ತಾವು ಗ- ಗ್ರಾಮ ಸಭೆ ನಡೆಸಬೇಕಂತಿದ್ದೀರೋ, ಅಕಸ್ಮಾತ್ ತಾವೇನಾದ್ರು ಅಂತ ತೀರ್ಮಾನ ತೆಗೆದುಕೊಳ್ಳೋದಾದ್ರೆ ತಮ್ಮ ನೇತೃತ್ವದಲ್ಲಿ ಗ್ರಾಮ ಸಭೆ ಮಾಡಿ ಮತ್ತು ದಲಿತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ತಾತ್ಕಾಲಿಕವಾಗಿ ನಾನು ಮತ್ತೊಮ್ಮೆ ಮನವಿ ಮಾಡ್ತೇನೆ, ತಾತ್ಕಾಲಿಕವಾಗಿ ಆ ಗ್ರಾಮ ಸಭೆ ಗ್ರಾಮ ಪಂಚಾಯಿತಿಯನ್ನ ಮುದಿಗೆರೆಗೆ ವರ್ಗಾವಣೆ ಮಾಡಿಕೊಡ್ಲಿಕ್ಕೆ ತಾವು ಅನುವು ಮಾಡಿಕೊಡ್ಬೇಕು ಅಂತ ನಾನು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್. ಎರಡು ನಿಮಿಷ.